ಫ್ರೀ ಆಗ್ಬಿಟ್ರು ಲೇಡೀಸ್ಗೆ, ಬಿಡದೆ ಹೋಗಿದ್ರೆ ಸುಮ್ಮನಾಗಿರೋದು. ಆ ಫ್ರೀ ಬಿಟ್ಟಿದ್ದಕ್ಕೆ ಇವಾಗ ನಮ್ಮ ಪಬ್ಲಿಕ್ ಮೇಲೆ ತಲೆ ಮೇಲೆ ಹಾಕ್ತಾವ್ರೆ.
ಐದು ಯೋಜನೆಯಲ್ಲಿ ಯಾವುದು ಸಕ್ಸಸ್ ಆಗಲಿಲ್ಲ. ಏನು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಇವರು? ಯಾವುದು ರೋಡ್ ಆಗಲಿ ಏನೇ ಆಗಲಿ ಏನು ಮಾಡಿದ್ದಾರೆ ಹೇಳಿ? ಏನು ಮಾಡಿಲ್ಲ. ನಾ ನಮ್ಮ ಜಾಬಿಂದ ನಮ್ಮ ಹೆಂಗಸ್ರುಗಳಿಗೆ ಅದು ಅದೇ ಫ್ರೀ ಕೊಡ್ತಾವ್ರ? ಯಾವ್ದು ಅಭಿವೃದ್ಧಿನೂ ಮಾಡಲ್ಲ ಇವರು. ಸುಮ್ಮನೆ ಅಲ್ಕಿ ತಿಲ್ಕ ಹಾಕೋದೇ ಅವ್ರದ್ದು ಅಭಿವೃದ್ಧಿ ಅಷ್ಟೇ.
Congress ಸರ್ಕಾರದಲ್ಲಿ ಇವಾಗ ಕೇಳಿ ಬರ್ತಿರೋದು ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಅವರ ಹೆಸರು. ಸೊ ಇವರಿಬ್ಬರಲ್ಲಿ ಯಾರು ಬೆಸ್ಟ್ ಅಂತ ಅನ್ಸುತ್ತೆ?
ಅದೇ ಹೇಳ್ದಂಗೆ ಇಬ್ಬರು ವೇಸ್ಟೇ ಬಿಡಿ.
ಯಾಕೆ ವೇಸ್ಟ್?
ಏನು ಮಾಡ್ತಿದಾರೆ ಕೆಲಸನ ಒಲಿ? ಅವ್ರವ್ರ ದುಡ್ಡು ತಿನ್ಕೋತವ್ರು ಅಷ್ಟೇ, ಬೇರೆಯವ್ರಿಗೆಲ್ಲ ತೊಂದರೆಗಳು ಕೊಟ್ಬಿಟ್ಟವ್ರು.
ಹ್ಮ್ ಅಂದ್ರೆ ರಾಜ್ಯಕ್ಕೆ ಏನು ಯೂಸ್ ಆಗ್ತಾ ಇಲ್ಲ ಅಂತ ಅವರಿಂದ.
ಹಾಂ, ಎಲ್ಲಿ ಯೂಸ್ ಆಗ್ತೈತೆ? ಫ್ರೀ ಬಿಟ್ಬಿಟ್ಟು ನಮಗೆ ಯಾರು ಕೆಲವೊಂದೆಲ್ಲ ಫ್ರೀ ಬಿಟ್ಟಿದ್ದಾರಲ್ಲ, ಕೆಲ ಯಾರಿಗೆ ಬತ್ತೈತೆ? ಹೌದು, ಎರಡು ಸಾವಿರ ಬರ್ತದೆ, ಬರ್ತಾ ದುಡ್ಡೇ ಬರ್ತಾ ಇಲ್ಲ. ಲೇಡೀಸ್ಗಳು ಹೋಯ್ತವ್ರು ಅಷ್ಟೇ, ಗಂಡಸ್ಗಳಿಗೆ ಏನು ಬರ್ತೈತೆ? ಏನು ಬರ್ತದೆ? ಎಲ್ಲ ವೇಸ್ಟ್ ಬಿಡಿ ಇವಾಗ ಅವರು.
ಅಂದ್ರೆ ಇವಾಗ ಐದ್ ಐದು ಯೋಜನೆಗಳು ಕೂಡ ಜನಗಳಿಗೆ ಯೂಸ್ ಆಗ್ಲಿಲ್ಲ ಅಂತ.
ಐದು ಯೋಜನೆಗಳು ಎಲ್ಲಿ ಬರ್ತೈತೆ? ಅಲ್ಲಿ ಎಲ್ಲಿದೆ ಇರೋದು? ಒಂದು ಲೇಡೀಸ್ ಒಂದು ಬಸ್ ಫ್ರೀ ಹೋಗ್ತೈತೆ, ಮಿಕ್ಕಿದ್ದೇನು ಬರ್ತೈತೆ ಕರೆಕ್ಟಾಗಿ?
ಇವಾಗ ವಿದ್ಯುತ್ ಬಿಲ್ ಇರ್ಬೋದು, ಎರಡ್ ಸಾವಿರ ಗೃಹಲಕ್ಷ್ಮಿ ಅಮೌಂಟ್ ಇರ್ಬೋದು.
ಯಾವ್ದು ಬರ್ತೈತೆ ಮೇಡಮ್ ಅಲ್ಲಿ? ಯಾವುದೂ ಇಲ್ಲ. ಬರ್ತಾ ಇರೋದು ಒಂದೇ ಲೇಡೀಸ್ಗೆ, ನಿಮ್ಮಂತನಿಗೆ ಬಸ್ಸಲ್ಲಿ ಫ್ರೀ ಹೋಗ್ತೈತೆ. ಮಿಕ್ತಾರ ನಾನು ಕಂಡಂಗೆ ಯಾವುದು ಬರ್ತಾ ಇಲ್ಲ. ಅದು ಏನು ಮಾಡ್ತಾರೆ ಅವ್ರು ಮಾಡ್ಕೋತಾರೆ ಅಷ್ಟೇ, ದುಡ್ಡು ಅಷ್ಟೇ, ಬೇರೆ ಏನಿಲ್ಲ. ಪಬ್ಲಿಕ್ ಏನು ಮಾಡ್ತಾ ಇಲ್ಲ ಅವರು. ಹಾಂ,
ಅಂದ್ರೆ ಈಗ ಮೇಗೆ ಎರಡು ವರ್ಷ ಆಗ್ತಾ ಇದೆ Congress ಸರ್ಕಾರ ಬಂದು, ಏನು ಯೂಸ್ಫುಲ್ ಇಲ್ವಾ ಅಂತನಾ?
ಏನು ಬರುತ್ತೆ ಪ್ರಯತ್ನ? ಅಲ್ಲ, ಏನು ಮಾಡಿದ್ರು ಓಲಿ? ಅಲ್ಲ, ಈಗ ಎರಡು ವರ್ಷ ಕ್ಲೋಸ್ ಮಾಡಿದ್ರಲ್ಲ, ಏನು ಮಾಡಿದ್ರು ಅವರು? ಏನಿಲ್ಲ, ಅವ್ರು ಮಾಡ್ಕೋತಾರ ಅಷ್ಟೇ, ಪಬ್ಲಿಕ್ ಏನಿಲ್ಲ. ಹಾಂ ಹಾಂ,
ಇವಾಗ ಟಿಕೆಟ್ ಹದಿನೈದು ಪರ್ಸೆಂಟ್ ದರ ಜಾಸ್ತಿ ಮಾಡಿದ್ರಲ್ಲ,
ಅದು ಕೇಳಲ್ಲ ಅವರು. ಹದಿನೈದು ಪರ್ಸೆಂಟು ಅದು ತಪ್ಪೇ ಮಾಡೋದು ಅಲ್ವಾ? ಮಾಡಬಾರ್ದಾಯ್ತು, ಇದ್ದಿದ್ದೇ ಸಾಕಾಗಿತ್ತು. ಫ್ರೀ ಆಗ್ಬಿಟ್ರು ಲೇಡೀಸ್ಗೆ, ಬಿಡದೆ ಹೋಗಿದ್ರೆ ಸುಮ್ಮನಾಗಿರೋದು. ಆ ಫ್ರೀ ಬಿಟ್ಟಿದ್ದಕ್ಕೆ ಇವಾಗ ನಮ್ಮ ಪಬ್ಲಿಕ್ ಮೇಲೆ ತಲೆ ಮೇಲೆ ಹಾಕ್ತಾವ್ರೆ ಅಲ್ವಾ? ಕರೆಕ್ಟ್ ತಾನೆ? ಮತ್ತೆ
ಏನ್ ಹೇಳ್ತೀರಾ? ಸರ್ಕಾರ ಯಾವ ತರ ಅಂದ್ರೆ ಈಗ ಎರಡು ವರ್ಷದಲ್ಲಿ ಯಾವ ತರ ಡೆವಲಪ್ಮೆಂಟ್ಸ್ ಆಗಿದೆ, ಸೊ ಇನ್ನು ಮುಂದೆ ಯಾವ ತರ ಆಗುತ್ತೆ?
ಸರ್ಕಾರ ಈಗ ಅವ್ರು ಏನು ಇಲ್ಲ, ಅವ್ರು ಏನಿಲ್ಲ, ಏನು ಅವ್ರ ಪಾಡಿ ಅವ್ರು ಮಾಡ್ಕೊತಾರೆ ಅಷ್ಟೇ. ಅವ್ರು ಇನ್ನೂ ಇನ್ನೂ ಮೂರು ವರ್ಷ ಇರ್ತಾರೆ ಅಷ್ಟೇ, ಮಾಡ್ಕೋತಾರೆ, ನಮ್ಮನ್ನ ಇದು ಹಾಕ್ತಾರೆ ಅಷ್ಟೇ. ಪಬ್ಲಿಕ್ ತೊಂದರೆ ಮಾಡ್ತಾರೆ ಅಷ್ಟೇ, ಬೇರೆ ಏನಿಲ್ಲ, ಅಷ್ಟೇ ಅಲ್ಲ.
ಅಂದ್ರೆ ಮೂರ್ ವರ್ಷ ಇನ್ನೇನು ಮಾಡಕ್ಕಾಗಲ್ಲ
ಅದೇ ಏನು ಮಾಡಿದ್ರೆ ಹೇಳಿ? ಇವಾಗ ನೋಡಿ, ಫ್ರೀ ಬಿಟ್ರು ಅಲ್ವಾ ಲೇಡೀಸ್ಗೆ, ಒಂದು ಐದು ಯೋಜನೆಗಳು ಬಿಟ್ರು. ಐದು ಯೋಜನೆ ಯಾವ್ದು ಸರಿಯಾಗಿ ಬರ್ತಾ ಇಲ್ಲ, ಒಂದೇ ನಡೀತಾ ಇರೋದು. ಈಗ ಹದಿನೈದು ಪರ್ಸೆಂಟ್ ಯಾಕೆ ಮಾಡಿದ್ರು? ಅಲ್ಲಿ ಫ್ರೀ ಬಿಟ್ಟಿದ್ದಕ್ಕೆ ಇಲ್ಲಿ ಎತ್ಕೊಳ್ಳೋಕೆ ಮಾಡಿದ್ರು.
ಸರ್. ಇವಾಗ Congress ಸರ್ಕಾರದಲ್ಲಿ ಹೆಸರು ಕೇಳಿ ಬರೋದು ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಅವ್ರದ್ದು.
ಹೌದು ಮೇಡಮ್, ಇವು ಇಬ್ಬರಲ್ಲಿ ಈ ಸರ್ಕಾರನೇ ಬೆಸ್ಟೇ ಅಲ್ಲ ಮೇಡಮ್.
ಸೊ ಇಬ್ರಲ್ಲಿ ಯಾರು ಬೆಸ್ಟ್ ಅಂತ ಅನ್ಸುತ್ತೆ?
ನಾನು ಅದು ಅನಿಸಿಕೆಗೆ ಈ ಸರ್ಕಾರನೇ ಬೆಸ್ಟೇ ಅಲ್ಲ. ಐದು ಯೋಜನೆ ಕೊಟ್ಟರು, ಐದು ಯೋಜನೆಯಲ್ಲಿ ಯಾವುದು ಸಕ್ಸಸ್ ಆಗಲಿಲ್ಲ. ಹೆಂಗ್ ಗೊತ್ತಾ, ಈಗ ಮಹಿಳೆಯರಿಗೆ ಫ್ರೀ ಅಂತ ಬಿಟ್ರು, ಮಹಿಳೆಯರಿಗೆ ಬಿಟ್ರು. ನಮ್ಮ ಯಾವುದೋ ಖಾತಾ ಕಂದಾಯದಲ್ಲಿ ಇವಾಗ ಯಾವ್ದ್ಯಾವ್ದೋ ರೀತಿಲಿ ಏನೇನೋ ದುಡ್ಡುಗಳೇನೇನೋ ಎಳಿತಾ ಇದ್ದಾರೆ. ಒಂದು ಅಗ್ರಿಮೆಂಟ್ ಪೇಪರು ಜೆ ಇದು ಬಿ ಜೆ ಪಿ ಸರ್ಕಾರ ಇದ್ದಾಗ ಇಪ್ಪತ್ತು ರೂಪಾಯಿ ಅಗ್ರಿಮೆಂಟ್ ಪೇಪರ್ ಇತ್ತು. ಇವತ್ತು ಅದೇ ಅಗ್ರಿಮೆಂಟ್ ಪೇಪರು ಐನೂರು ರೂಪಾಯಿ ಆಗಿದೆ. ಇವ್ರೇನು ಫ್ರೀ ಕೊಡ್ತವ್ರೆ? ಏನು ಫ್ರೀ ಕೊಡ್ತಾರೆ ಹೇಳಿ? ಹಾಂ, ನಾ ನಾ ನಮ್ಮ ಜಾಬಿಂದ ನಮ್ಮ ಹೆಂಗಸ್ರುಗಳಿಗೆ ಅದು ಅದೇ ಫ್ರೀ ಕೊಡ್ತಾವ್ರ? ಅಕ್ಕಿ ಕೇಂದ್ರದಿಂದ ಐದು ಕೆ ಜಿ ಅಕ್ಕಿ ಕೊಡ್ತಾವ್ರೆ. ಸಿದ್ದರಾಮಯ್ಯ ಏನು ಕೊಡ್ತಾವನೆ? ಏನು ಕೊಟ್ಟಿಲ್ಲ. ಐದು ಯೋಜನೆ ಅಂತ ಅಂದ್ರು, ಯಾವುದೂ ಕೊಟ್ಟಿಲ್ಲ ಅವರು. ಸುಮ್ಮನೆ ವೇಸ್ಟ್ ಸರ್ಕಾರ. ಇವತ್ತಿನ ಸರ್ಕಾರ ಹೇಳ್ಕೋಬೇಕಂದ್ರೆ ವೇಸ್ಟೇ.
ಅಂದ್ರೆ ವಿದ್ಯುತ್ ಬಿಲ್ದು ವಿದ್ಯುತ್ ಟೂ ಹಂಡ್ರೆಡ್ ಯೂನಿಟ್ ಕೊಟ್ಟಿದಾರಲ್ಲ.
ಇದು ವಿದ್ಯುತ್ ಏನು ಏನು ಮಾಡಿದ್ದಾರೆ? ಯಾವುದೋ ಇದು ಕಮರ್ಷಿಯಲ್ಗೆ ಹಾಕೊಂಡು ಎಳೀತಾ ಇದ್ದಾರೆ. ಅವತ್ತು ಆರು ಪರ್ಸೆಂಟು ಐದು ಪರ್ಸೆಂಟು ಇದು ಇದಿತ್ತು, ಇವತ್ತು ಹದಿನಾಲ್ಕು ಪರ್ಸೆಂಟು ಕಮರ್ಷಿಯಲ್ಗೆ ಹಾಕಿದ್ದಾರೆ, ಹದಿನಾಲ್ಕು ಹದಿನೆಂಟು ಪರ್ಸೆಂಟು. ಏನು ಫ್ರೀ ಕೊಡ್ತಾವ್ರೆ ಇವರು? ಏನು ಫ್ರೀ ಕೊಡ್ತಾವ್ರೆ ಹೇಳಿ?
ಅಂದ್ರೆ ಇವಾಗ ಮೇ ಬಂದ್ರೆ ಎರಡು ವರ್ಷ ಆಗ್ತದೆ Congress ಸರ್ಕಾರ ಬಂದು, ಯೋ ಏನ ಗ್ಯಾರಂಟಿ ಯೋಜನೆಗಳು ಯೂಸ್ ಆಗ್ಲಿಲ್ವಾಗಿದ್ರೆ ಅಂತ.
ಯಾವ್ದು ಯೂಸ್ ಆಗಿಲ್ಲ ಮೇಡಮ್. ಎಲ್ಲಿ ಎಲ್ಲಿಂದ ಅಲ್ಲಿಂದ ಇಲ್ಲಿ ಕಿತ್ತಾರ್ತೆ, ಇಲ್ಲಿಂದ ಅಲ್ಲಿ ಕಿತ್ತಾರ್ತೆ. ಯಾವಾಗಲೇ ಹೇಳಿದ್ನಲ್ಲ, ಅಗ್ರಿಮೆಂಟ್ ಪೇಪರ್ ಎಷ್ಟಿತ್ತು, ಏನು ಕೊಟ್ಟಿದ್ದಾರೆ ಫ್ರೀ ಇವರು? ಬಡವ್ರಿಗೆ ಯಾವುದೂ ಫ್ರೀ ಕೊಟ್ಟಿಲ್ಲ ಇವರು. ಏನೋ ಒಂದು ಒಂದು ತಳ್ತಾ ಇದ್ದಾರೆ. ಏನು ಅಗ್ರಿಮೆಂಟ್ ಇದು ಇಮ್ ಇಮೆ ಏನು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಇವರು? ಯಾವುದು ರೋಡ್ ಆಗಲಿ ಏನೇ ಆಗಲಿ ಏನು ಮಾಡಿದ್ದಾರೆ ಹೇಳಿ? ಏನು ಮಾಡಿಲ್ಲ.
ಅಂದ್ರೆ ಡೆವಲಪ್ಮೆಂಟ್ಸ್ ಜೀರೋ ಅಂತನಾ?
ಜೀರೋ ಡೆವಲಪ್ಮೆಂಟ್ ಜೀರೋನೇ ಹೇಳ್ಕೋಬೇಕು ಅಂತಂದರೆ. ಏ ಡೆವಲಪ್ಮೆಂಟ್ ಜೀರೋನೇ ಇದು. ಈ ಸರ್ಕಾರ ಬಂದ್ಬಿಟ್ಟು ಯಾವುದು ಮಾಡಿಲ್ಲ, ಏನು ಇಲ್ಲ. ನೋಡಿ ಈಗ ಬಸ್ಸು ಹದಿನೈದು ಪರ್ಸೆಂಟು ಹಾಂ ಏನು ಕೊಟ್ಟವ್ರೆ? ನಾ ಈಗ ನಮ್ಮ ಹೆಂಡತಿ ಹೋಗ್ಬೇಕಂದ್ರೆ ಅವಳಿಗೆ ಫ್ರೀ ಏನು ಇದು ಏನು ಏನು ಗೊತ್ತಾ, ಯಾವುದೋ ಲಕ್ಷ್ಮೀ ಯೋಜನೆ ಅದು ಎರಡು ಸಾವಿರ ಕೊಟ್ರಲ್ಲ ಮೇಡಮ್, ಎಲ್ಲಿ ಕೊಡ್ತಾ ಇದ್ದಾರೆ ಅದು? ಯಾವುದೋ ರೀತಿಲಿ ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೂ ಒಂದೊಂದು ಸಾವಿರ ಬರ್ತದೆ. ಅದು ಯಾಕೆ ಯೋಜನೆ ಕೊಡ್ಬೇಕಾಯ್ತು ಅವರು? ಏನು ಕೊಡ್ಬೇಕಾಯ್ತು ಅದು? ನಾ ಕೊಟ್ಟೆ ನಾ ಕೊಟ್ಟೆ ಅನ್ನೋದು ಏನಕ್ಕೆ? ಐದು ಯೋಜನೆಗಳನ್ನು ನಾವು ಎಲ್ಲ ಪೂರೈಸ್ಬಿಟ್ಟಿದೀವಿ ಅಂತಾರೆ ಯಾರೋ ಸಿದ್ದರಾಮಯ್ಯ. ಏನು ಪೂರೈಸವನೆ? ಏನು ಪೂರೈಸಿಲ್ಲ, ಎಲ್ಲ ಹರಾಡ್ದವನೆ.
ಅಂದ್ರೆ ಇವಾಗ ಎರಡು ವರ್ಷ ಆಗ್ತಾ ಇದೆ, ಮೇ ಬಂದ್ರೆ ಎರಡು ವರ್ಷ ಆಗ್ತಾ ಇದೆ, ಇನ್ನು ಮೂರ್ ವರ್ಷ ಅವ್ರ ಕೈಯಲ್ಲಿದೆ.
ಹೌದು ಮೇಡಮ್.
ಸೊ ಯಾವ ತರ ಡೆವಲಪ್ಮೆಂಟ್ಸ್ ಆಗ್ಬೋದು ಅಂತ ಅನ್ಸುತ್ತೆ?
ಏ ಯಾವ್ದಾಗಲ್ಲ ಮೇಡಮ್. ಅದೇ ಇಲ್ಲಿ ಕಿತ್ತು ಎಲ್ಕಾಕಿ ಅಲ್ಲಿ ಕಿತ್ತು ಇಲ್ಕಾಕಿ ಏನೋ ತರಿಸ್ತವ್ರೆ ಅಷ್ಟೇ. ಯಾವುದು ಮಾಡಲ್ಲ ಇವರು. ಯಾವುದು ಯಾವನು ಅಗ್ರಿಮೆಂಟ್ ಇದೇ ಮಾಡಲ್ಲ ಬಿಡಿ ಇವರು. ಯಾವುದು ಮಾಡಲ್ಲ, ಯಾವ್ದು ಅಭಿವೃದ್ಧಿನೂ ಮಾಡಲ್ಲ ಇವರು.
ಏನ್ ಹೇಳ್ತೀರಾ
ಸುಮ್ಮನೆ ಅಲ್ಲಿ ಕಿತ್ತು ಇಲ್ಲಿ ಹಾಕೋದೇ ಅವ್ರದ್ದು ಅಭಿವೃದ್ಧಿ ಅಷ್ಟೇ.
ಏನ್ ಹೇಳ್ತೀರಾ ಇವತ್ತಿನ ರಾಜಕೀಯ ಪರಿಸ್ಥಿತಿ?
ವೇಸ್ಟ್ ಮೇಡಮ್, ಸುಮ್ಮನೆ ವೇಸ್ಟೇ. ಸರ್ಕಾರ ಇವ್ರ ಕೈಲಿ ಆಗೋದಿಲ್ಲ, ಇಂಪ್ರೂವ್ಮೆಂಟ್ ಮಾಡೋಕ್ಕೂ ಆಗೋದಿಲ್ಲ ಬಿಡಿ ಮೇಡಮ್. ಇವ್ರ ಕೈಲಿ ಆಗೋದಿಲ್ಲ ಇಂಪ್ರೂವ್ಮೆಂಟ್ ಮಾಡೋಕ್ಕೂ.
ಬಟ್ ಇವಾಗ Congress ಸರ್ಕಾರದಲ್ಲಿ ಇರೋದು ಮೇನ್ ಅವ್ರಿಬ್ರೇ ಅಲ್ವಾ?
ಇದಾರೆ ಅದೇ ಇದು ಸರ್ಕಾರ ಬರ್ಬೇಕಾಯ್ತು, ಎಲ್ಲ ಯೋಜನೆಗಳು ಕೊಡ್ತೀವಿ ಕೊಡ್ತೀವಿ ಅಂದ್ಬಿಟ್ಟಿದ್ದೆ. ಆ ಥರ ಸರ್ಕಾರ ತರ್ಸ್ಕೊಂಡ್ರು, ಲೇಡೀಸ್ಗೆಲ್ಲ ಇದು ಮಾಡ್ಕೊಂಡ್ರು, ಎಲ್ಲ ಓಟ್ ಹಾಕಿಸ್ಕೊಂಡ್ರು. ಇದೇ ಅವ್ರ ಸರ್ಕಾರ, ಇದೇ ಸರ್ಕಾರ ಅವ್ರದ್ದು.
ಓಕೆ.
ಯಾವ ಸರ್ಕಾರ ಇಲ್ಲ ಅವರು, ಯಾವ ಸರ್ಕಾರ ಮಾಡೋಕ್ಕಾಗಲ್ಲ ಅವ್ರ ಕೈಲಿ.
Speed Plus Karnataka.